ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ಶೀಘ್ರದಲ್ಲೇ ಹೊಸ ಸಾರಥಿಯನ್ನ ಕಂಡುಕೊಳ್ತಾ ಇದೆ ಬಿಜೆಪಿ. ಹೊಸ ಅಧ್ಯಕ್ಷರ ಆಯ್ಕೆಗೆ RSS ಹಾಗೂ ಬಿಜೆಪಿ ಚಿಂತನೆ ನಡೆಸ್ತಾ ಇದೆ. ಯಾರಾಗಬಹುದು ಹಾಗಾದ್ರೆ? ಆಕಾಂಕ್ಷಿಗಳ ಪಟ್ಟಿಯಂತೂ ಬಹಳ ದೊಡ್ಡದಿದೆ. ಆಕಾಂಕ್ಷಿಗಳ ಪಟ್ಟಿ ರೆಡಿ ಮಾಡಿ ಒಪ್ಪಿಗೆಯೊಂದೇ ಬಾಕಿ ಉಳ್ಕೊಂಡಿರೋದು. RSS ಹಿನ್ನೆಲೆ ಹಾಗೂ ಚುನಾವಣಾ ತಂತ್ರಗಾರಿಕೆ ನೈಪುಣ್ಯತೆ ಪಡ್ಕೊಂಡವರಿಗೆ ಈ ಅವಕಾಶ ದೊರೆಯುತ್ತೆ. ಹೊಸ ಅಧ್ಯಕ್ಷರಿಗೆ ಪಂಜಾಬ್, ಪಶ್ಚಿಮ ಬಂಗಾಳ, ಬಿಹಾರ, ಉತ್ತರ ಪ್ರದೇಶ ವಿಧಾನಸಭೆ ಚುನಾವಣೆಗಳ ಸವಾಲು ಎದುರಿಸುವಂತ ಟಾಸ್ಕ್ ಅನ್ನ ಕೊಡಲಾಗುತ್ತೆ. ಯಾರೇ ಅಧ್ಯಕ್ಷರಾದ್ರೂ ಕೂಡ 2029ರ ಸಂಸತ್ ಎಲೆಕ್ಷನ್ ಗೆಲ್ಲುವಂತ ಸವಾಲನ್ನ ಫೇಸ್ ಮಾಡಲೇಬೇಕು. ಈಗಾಗಲೇ JP Nadda ಅವರ ಅವಧಿ ಏನಿದೆ 2024ರ ಆರಂಭದಲ್ಲೇ ಮುಗ್ದಿತ್ತು. ಬಟ್ ಲೋಕಸಭಾ ಚುನಾವಣೆ ಮುಗಿಯೋವರೆಗೂ ಅವರೇ ಇರ್ಲಿ ಅಂತೇಳಿ ಅವರ ಅವಧಿಯನ್ನ ವಿಸ್ತರಣೆ ಮಾಡಲಾಗಿತ್ತು. ಸದ್ಯಕ್ಕೀಗ ಒಂದು ಚುನಾವಣೆ ಮಾಡ್ತಾರಾ ಅಥವಾ ಹಾಗೆ ಬದಲಾಯಿಸ್ತಾರಾ ಅನ್ನುವಂಥದ್ದೊಂದಿದೆ. ಅದರ ಜೊತೆಗೆ ಆಕಾಂಕ್ಷಿಗಳ ಪಟ್ಟಿ ಕೂಡ ಇದೆ. ಇನ್ನು ಬರುವಂತಹ ಚುನಾವಣೆಗಳನ್ನ ಗೆಲ್ಲಿಸುವಂತ ಸವಾಲಿದೆ. ಹಾಗಾಗಿ ಯಾರು ಆಯ್ಕೆ ಆಗಬಹುದು? ಈ ಬಾರಿ ದಕ್ಷಿಣಕ್ಕೆ ಏನಾದರೂ ಅವಕಾಶ ಸಿಗಬಹುದಾ ಅನ್ನುವಂಥ ಲೆಕ್ಕಾಚಾರಗಳು ಶುರುವಾಗಿದೆ. ಒಂದು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಬೇಕು ಅಂದ್ರೆ ಚುನಾವಣಾ ತಂತ್ರಗಾರಿಕೆ ಗೊತ್ತಿರಬೇಕಾಗುತ್ತೆ. ಆಯಾ ರಾಜ್ಯಗಳಲ್ಲಿ ಬರುವಂತಹ ಸವಾಲುಗಳನ್ನ ಫೇಸ್ ಮಾಡುವಂತ ಎದೆಗಾರಿಕೆ ಇರಬೇಕು. ಅದೇ ರೀತಿಯಾಗಿ ಪಕ್ಷದ ಎಲ್ಲಾ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡೋ ರೀತಿಯಾಗಿ, ಪಕ್ಷಕ್ಕೆ ಲಾಭ ಆಗೋ ರೀತಿಯಾಗಿ ಪಕ್ಷ ಸಂಘಟನೆ ಮಾಡುವಂತ ಬಹಳ ಪ್ರಬಲ ನಾಯಕ, ಆಕ್ರಮಣಕಾರಿ ನಾಯಕ ಇರಬೇಕಾಗುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ಈಗ ಬಿಜೆಪಿ ಒಂದಷ್ಟು ಚಿಂತನೆ ನಡೆಸ್ತಾ ಇದೆ. ಬಿಜೆಪಿ ಹಾಗೂ RSS ಕಡೆಯಿಂದ ಒಂದಷ್ಟು ಲೆಕ್ಕಾಚಾರಗಳು ಶುರುವಾಗಿವೆ. ಈ ಬಾರಿ ಏನಾದರೂ ದಕ್ಷಿಣಕ್ಕೆ ಅವಕಾಶ ಕೊಡೋದಾದ್ರೆ ಯಾವ ರೀತಿಯಾಗಿ ಆಯ್ಕೆ ಮಾಡಬಹುದು? 20 ವರ್ಷಗಳಿಂದ ದಕ್ಷಿಣದವರು ಯಾರೂ ಕೂಡ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿಲ್ಲ. ಹೀಗಾಗಿ ಮುಂದಿನ ಸಂಸತ್ತು ಚುನಾವಣೆಗೆ ದಕ್ಷಿಣದಿಂದ ಸೀಟು ಗೆಲ್ಲುವಂತ ತಂತ್ರಗಾರಿಕೆಯನ್ನ ಮಾಡಲಾಗ್ತಾ ಇದೆ. ದಕ್ಷಿಣದಿಂದ ಏನಾದರೂ ಆಯ್ಕೆ ಮಾಡಿದ್ರೆ ಈ ಕಡೆ ಈ ಭಾಗದಲ್ಲಿ ಕೂಡ ಬಿಜೆಪಿ ಮತ್ತಷ್ಟು ಪ್ರಬಲ ಆಗಬೇಕು ಅನ್ನುವಂಥ ಕಾರಣಕ್ಕೆ ಈ ಒಂದು ಆಯ್ಕೆ ಮಾಡಬಹುದು ಅಂತ. ಇನ್ನು 3 ವರ್ಷಗಳಲ್ಲಿ ತಮಿಳುನಾಡು, ಕೇರಳ, ಕರ್ನಾಟಕ, ತೆಲಂಗಾಣ ಎಲೆಕ್ಷನ್ ಇದೆ. ಈ ರಾಜ್ಯಗಳಲ್ಲಿ ಗೆಲ್ಲಬೇಕಾದವರೇ ದಕ್ಷಿಣದವರಿಗೆ ರಾಷ್ಟ್ರಾಧ್ಯಕ್ಷ ಪಟ್ಟವನ್ನ ಕಟ್ಟಬೇಕಾಗುತ್ತೆ. 2029ರ ಲೋಕಸಭಾ ಎಲೆಕ್ಷನ್ ವಿಧಾನಸಭಾ ಎಲೆಕ್ಷನ್ಗಿಂತ ಬಹಳ ಮುಖ್ಯ. ಹಾಗಾಗಿ ದಕ್ಷಿಣದಿಂದ BL Santosh ಹೆಸರು ಮುಂಚೂಣಿಯಲ್ಲಿ ಕೇಳಿಬರ್ತಾ ಇದೆ. ಹಾಗಾಗಿ ಯಾರ ಆಯ್ಕೆ ಮಾಡಬಹುದು? 3 ವರ್ಷಗಳಲ್ಲಿ ತಮಿಳುನಾಡು, ಕೇರಳ, ಕರ್ನಾಟಕ, ತೆಲಂಗಾಣ ಎಲೆಕ್ಷನ್ ಬರುತ್ತೆ. ಈ ಎಲೆಕ್ಷನ್ನಲ್ಲಿ ಗೆದ್ದೇ ಗೆಲ್ಲಬೇಕು ಅನ್ನುವಂಥ ಒಂದಷ್ಟು ಟಾಸ್ಕ್ ಇದೆ. ಈ ಬಾರಿ ದೆಹಲಿಲಿ ಬೇರೆ ಗೆದ್ದಿದ್ದಾರೆ. ಹೀಗಾಗಿ ಇವೆಲ್ಲವನ್ನು ಕೂಡ ಗಮನದಲ್ಲಿಟ್ಕೊಂಡು ತಂತ್ರಗಾರಿಕೆಯನ್ನ ಚೆನ್ನಾಗಿ ಹೆಣೆಯುವಂಥವ್ರಾಗಬೇಕು. ಜೊತೆಗೆ ಎಂಥದ್ದೇ ಯಾವುದೇ ಪಕ್ಷದ ನಾಯಕ ಬಂದರೂ ಅವರನ್ನ ಮಣಿಸುವಂಥವ್ರಾಗಬೇಕು. ಪಕ್ಷಕ್ಕೆ ಎಂಥದ್ದೇ ಸಂಕಟ ಬಂದ್ರು, ಸಂಕಷ್ಟ ಬಂದ್ರು ಅದನ್ನ ಆಕ್ರಮಣಕಾರಿಯಾಗಿ ಸಾಲ್ವ್ ಮಾಡುವಂಥವ್ರಾಗಬೇಕು. ಹಾಗಾಗಿ ಈಗ ದಕ್ಷಿಣದ ಕಡೆಯವರಿಗೆ ಅವಕಾಶ ಕೊಡಬಹುದು ಅನ್ನುವಂಥ ಒಂದಷ್ಟು ವಿಚಾರಗಳು. ಬಟ್ ಬಿಜೆಪಿ ಯಾವಾಗ ಎಲ್ಲಿ ಏನ್ ಪ್ರಯೋಗ ಮಾಡುತ್ತೆ ಅದನ್ನ ಹೇಳೋದಕ್ಕಾಗಲ್ಲ. ಹಾಗಾಗಿ ಸದ್ಯಕ್ಕೆ ಒಂದಷ್ಟು ಜನರ ಹೆಸರು ಈಗ ರೇಸ್ನಲ್ಲಿದೆ. ಯಾರ್ಯಾರ ಹೆಸರು ರೇಸ್ನಲ್ಲಿದೆ ಅದನ್ನು ಕೂಡ ನೋಡ್ತಾ ಹೋಗೋದಾದ್ರೆ, ಈಗ ಸದ್ಯಕ್ಕೆ JP Nadda ಅವರ ಅವಧಿ ಮುಕ್ತಾಯ ಆಗಿದೆ. ಲೋಕಸಭಾ ಚುನಾವಣೆ ಮುಗಿದ ಮೇಲೆ ಬದಲಾವಣೆ ಮಾಡೋಣ ಅಂತ ಅಂತಿದ್ರು, ಹಾಗಿದ್ರು ಕೂಡ ಮಾಡಿರ್ಲಿಲ್ಲ. ರೇಸ್ನಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ಇದ್ದಾರೆ, ಕೇಂದ್ರ ಕೃಷಿ ಸಚಿವರಿವರು. ಇನ್ನು ಮನೋಹರ್ ಲಾಲ್ ಖಟ್ಟರ್ ಇದ್ದಾರೆ, ವಸತಿ ಹಾಗೂ ನಗರಾಭಿವೃದ್ಧಿ ಸಚಿವರು. ಧರ್ಮೇಂದ್ರ ಪ್ರಧಾನ್ ಇದ್ದಾರೆ, ಇವರು ಶಿಕ್ಷಣ ಸಚಿವರು. BL Santosh ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಣೆ ಮಾಡ್ತಿದ್ದಾರೆ. ಭೂಪೇಂದ್ರ ಯಾದವ್ ಇವರು ಕೇಂದ್ರ ಸಚಿವರು. ಇನ್ನು ಸುನೀಲ್ ಬನ್ಸಾಲ್ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ. ಒಟ್ಟು 6 ಜನರ ಹೆಸರು ಈಗ ಮುಂಚೂಣಿಯಲ್ಲಿದೆ. ಬಟ್ ಕೊನೆಯದಾಗಿ ಬಿಜೆಪಿ ಯಾರ ಹೆಸರನ್ನ ಆಯ್ಕೆ ಮಾಡುತ್ತೆ, ಅದರಲ್ಲಿ ಏನ್ ತಂತ್ರಗಾರಿಕೆ ಇರುತ್ತೆ, ಆಯ್ಕೆ ಮಾಡುವಂತವರ ಸಾಮರ್ಥ್ಯವನ್ನ ಹೇಗೆ ಕಂಡುಕೊಳ್ಳುತ್ತೆ, ಅದೆಲ್ಲವೂ ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ನೋಡೋಣ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ಯಾವಾಗಾಗುತ್ತೆ, ಯಾರಿಗ ಆ ಒಂದು ಪಟ್ಟವನ್ನ ಕಟ್ತಾರೆ ಅಂತ. ಯಾಕೆಂದ್ರೆ ಮುಂಬರುವಂತ ಎಲ್ಲಾ ಚುನಾವಣೆಗಳನ್ನು ಫೇಸ್ ಮಾಡಿ ಎಲ್ಲಾ ಚುನಾವಣೆಗಳಲ್ಲೂ ಗೆಲ್ಲುವಂತಹ ಆಕ್ರಮಣಕಾರಿ ನಾಯಕನನ್ನ ಆಯ್ಕೆ ಮಾಡಬೇಕಿದೆ. ಹಾಗಾಗಿ ಆ ಒಂದು ಪಟ್ಟ ಯಾರಿಗೆ ಸಿಗುತ್ತೆ, ದಕ್ಷಿಣ ಭಾಗದವರಿಗೇನೆ ಸಿಗುತ್ತಾ, ಸಿಕ್ಕರೂ ಆ ಸಾಮರ್ಥ್ಯ ಅಳೆಯೋದು ಮಾನದಂಡವನ್ನ ಹೇಗೆ ನೋಡ್ತಾರೆ, ಅದೆಲ್ಲವೂ ಕೂಡ ಬಿಜೆಪಿಗೆ ಬಿಟ್ಟಿರುವಂಥದ್ದು. RSS ಹಾಗೂ ಬಿಜೆಪಿ ನಾಯಕರು ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದಷ್ಟು ಚಿಂತನೆ ನಡೆಸ್ತಿದ್ದಾರೆ. ರಾಜಕೀಯ ತಂತ್ರಗಾರಿಕೆ ಮಾಡಬೇಕು, ಚುನಾವಣಾ ತಂತ್ರಗಾರಿಕೆ ಹೆಣಿಬೇಕು, ಇದೆಲ್ಲದಕ್ಕೂ ಕೂಡ ನೈಪುಣ್ಯತೆ ಹೊಂದಿರುವಂಥ ನಾಯಕ ಬೇಕು ಅಂತ. ಯಾರ ಆಯ್ಕೆಯನ್ನ ಮಾಡಬಹುದು, ಅದು ಕುತೂಹಲ ಈಗ.